ಶುಭೋದಯ ಮಕ್ಕಳೇ. ಊರಿಗೆ ಅರಸನಾದರೂ ತಾಯಿಗೆ ಮಗ ಅಂತ ಹೇಳ್ತಾ ಇಂದಿನ ಪಾಠವನ್ನು ಆರಂಭಿಸ್ತೀನಿ. ನಾವು ಹಿಂದಿನ ತರಗತಿಯಲ್ಲಿ ಮಾಧುವಿಗೆ ಸರ್ಕಾರದವರು ನೀಡಿದಂತಹ ಚಿನ್ನದ ಪದಕ ದೊರೆತಂತಹ ಒಂದು ಸನ್ನಿವೇಶದ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಭಾಗೀರಥಮ್ಮನವರಿಗೆ ಮಾಧುವಿನ ಬಗ್ಗೆ ಇದ್ದಂತಹ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಭಾಗೀರಥಮ್ಮರವರು ಯಾವಾಗಲೂ ಕೂಡ ಮಾಧುವನ್ನ ತುಂಬ ಇಷ್ಟಪಡ್ತಾ ಇದ್ರು, ಅವನ ಗುಣವನ್ನು ತುಂಬ ಮೆಚ್ಕೊಳ್ತಿದ್ರು. ಅದೇ ರೀತಿ ಸರ್ಕಾರದವರು ಮಾಧುವಿಗೆ ಚಿನ್ನದ ಪದಕವನ್ನು ನೀಡಿದ್ರು. ಇದನ್ನ ಕೇಳಿದಂತಹ ಭಾಗೀರಥಮ್ಮನವರಿಗೆ ತುಂಬ ಸಂತೋಷವಾಯಿತು. ಅಂದರೆ ಸರ್ಕಾರದವರು ಮಾಧುವಿನ ಧೈರ್ಯವನ್ನು ಮೆಚ್ಚಿಕೊಂಡು ನೀಡಿದಂತಹ ಚಿನ್ನದ ಪದಕ ಇವರಿಗೆ ತುಂಬ ಹೆಮ್ಮೆ, ಸಂತೋಷವನ್ನು ತಂದುಕೊಡ್ತು. ಭಾಗೀರಥಮ್ಮನವರು ಇದರ ಬಗ್ಗೆ ತುಂಬ ತೃಪ್ತಿಯನ್ನು ಪಟ್ಟರು. ಇವರು ಯಾವಾಗಲೂ ಕೂಡ ಹೇಳ್ತಾ ಇದ್ರು, ಏನಪ್ಪಾ ಅಂತ ಹೇಳಿದ್ರೆ, ನಾವು ಈ ಭೂಮಿ ಮೇಲೆ ವಾಸ ಮಾಡೋದಕ್ಕೆ ನಾವು ದೇವರಿಗೆ ಕೊಡೋ ಬಾಡಿಗೆ ಏನಪ್ಪಾ ಅಂತ ಹೇಳಿದ್ರೆ, ಸುತ್ತಮುತ್ತಲಿನವರಿಗೆ ನಾವು ಸಹಾಯಕವಾಗಿರೋದೇ ಅಂತ ಹೇಳಿ ಆಗಾಗ ಹೇಳ್ತಾ ಇದ್ರು ಭಾಗೀರಥಮ್ಮ. ಅಂದ್ರೆ ಮಾಧು ಮತ್ತೆ ಪುಟ್ಟು, ಮಾಧು ಮತ್ತೆ ಪುಟ್ಟು ಇವರಿಬ್ಬರಲ್ಲಿ ಮಾಧುವನ್ನ ಕಂಡ್ರೆ ಭಾಗೀರಥಮ್ಮನವರಿಗೆ ತುಂಬಾ ಹೆಮ್ಮೆ ಇತ್ತು. ಯಾಕೆ ಅಂತಂದ್ರೆ ಮಾಧು ತಾಯಿಗೆ ಬೇಕಾದಂತಹ ಸುತ್ತು ಕೆಲಸಗಳನ್ನ ಮಾಡ್ತಾ ಇದ್ದ, ತಾಯಿಗೆ ಎದುರು ಮಾತಾಡ್ತಾ ಇರಲಿಲ್ಲ, ತಾಯಿಯ ಜೊತೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ, ತಾಯಿಯೊಂದಿಗೆ ಒಟ್ಟಿಗೆ ಬೆರೀತಿದ್ದ, ತಾಯಿ ಏನು ಹೇಳಿದ್ರು ಕೂಡ ಆ ಕೆಲಸವನ್ನ ಮಾಡ್ತಾ ಇದ್ದ. ಮತ್ತೆ ಸಮಯ ಬಂದಾಗ ತಾಯಿ ಹೇಳಿದಂತಹ ಪ್ರತಿಯೊಂದು ಇದನ್ನು ಕೂಡ ಅವನು ಮಾಡ್ತಿದ್ದ. ಹೀಗೆ ಭಾಗೀರಥಮ್ಮನವರು ಪರೀಕ್ಷೆಯ ಬಗ್ಗೆಯೂ ಕೂಡ ಸ ಸಂದರ್ಭದಲ್ಲಿ ಒಂದೊಂದು ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಹೆಡ್ ಮುನ್ಷಿ ಹಿರಣ್ಯನವರು ಪರೀಕ್ಷೆಯ ಬಗ್ಗೆ ಆಗಲಿ, ಪಾಸು ಫೇಲು ಅನ್ನೋದು ಈ ರೀತಿಯಾಗಿ ಭೇದ ಭಾವವನ್ನು ಮಾಡುವಂಥ ಸಂದರ್ಭದಲ್ಲಿ ಭಾಗೀರಥಮ್ಮ ಕೂಡ ಹೇಳ್ತಿದ್ರು, ಏನು ಪರೀಕ್ಷೆನೋ ಏನು ಪಾಸು ಅಪ್ಪ, ಎಲ್ಲಾದರೂ ಆರೋಗ್ಯವಂತರಾಗಿ ಆಯಸ್ ತುಂಬಿಕೊಂಡು ಗುಣಶಾಲಿಗಳಾಗಿ ಜೀವನ ಮಾಡಿದರೆ ಸಾಕು, ಇನ್ನೊಬ್ಬರಿಗೆ ಸಹಾಯ ಮಾಡಿಕೊಂಡು ಇದ್ರೆ ಸಾಕು ಅಂತ ಹೇಳಿ ಆಗಾಗ ಭಾಗೀರಥಮ್ಮನವರು ಹೇಳ್ತಿದ್ರು. ಹೀಗೆ ಮಾಧು ಮಾಧುವನ್ನು ಬೆಳೆಸಿದಂತಹ ಭಾಗೀರಥಮ್ಮ ನೋಡ್ಬೋದು, ಈ ಕಡೆ ಪುಟ್ಟುವನ್ನು ಬೆಳೆಸಿದಂತಹ ಹೆಡ್ಮುನ್ಷಿ ಹಿರಿಯಣ್ಣಯ್ಯನವ್ರನ್ನ ನೋಡ್ಬೋದು. ಆದರೆ ಇವರಿಬ್ಬರಲ್ಲೂ ಕೂಡ ಒಂದು ರೀತಿಯ ವಿಭಿನ್ನತೆ ಇದೆ. ಅಂದರೆ ಇವರಿಬ್ಬರಲ್ಲೂ ಮಾಧು ಮತ್ತು ಪುಟ್ಟು ಇವರಿಬ್ಬರಲ್ಲಿಯೂ ಕೂಡ ಸ್ವಭಾವ ಆಗಿರ್ಬೋದು, ಗುಣ ಆಗಿರ್ಬೋದು, ನಡತೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ವ್ಯತ್ಯಾಸ ಇರೋದನ್ನ ಕಾಣ್ತೀವಿ. ಈಗ ನಾವು ಈ ಒಂದು ಪಾಠದಲ್ಲಿ ಬರ್ತಕ್ಕಂಥ ವ್ಯಾಕರಣ ಅಂಶ ಸಮಯ ಅಂತ ಹೇಳಿದರೆ ವೇಳೆ, ಸಹಾಯ, ನೆರವು, ವಿರುದ್ಧ ಪದಗಳು ಧೈರ್ಯ, ಅಧೈರ್ಯ, ಒಳಗೆ ಹೊರಗೆ, ಅರ್ಥ ಅನರ್ಥ. ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮುಂದಿನ ವಿಷಯವನ್ನು ತಿಳಿದುಕೊಳ್ಳೋಣ ಮಕ್ಕಳೇ.